ಇದೇ ಥರ ವೆದರು ಸಂಜೆವರೆಗೂ ಸೇಮ್ ಹಿಂಗೆ ಇರ್ಬೇಕು ಮಾತ್ರ. ಎಷ್ಟು ಸಖತ್ತಾಗೈತೆ ನೋಡಿ, ಬಿಸಿಲೇ ಇಲ್ಲ, ಫುಲ್ಲು ಮೋಡ, ತಣ್ಣಗೆ ಬೇರೆ ಗಾಳಿ ಬೇರೆ ಬೀಸ್ತೈತೆ. ಆಹಾ, ಇದ್ರದ್ದು ಏನೋ ಒಂಥರ ಖುಷಿ. ಇದಕ್ಕೆ ಬಾಳೆಹಣ್ಣು ಹಾಕಿದ್ಯಾ? ಪಚ್ಚ ಬಾಳೆಹಣ್ಣು.
ಇಲ್ಲ.
ಗೈಸ್, ಆಕ್ಚುಲಿ ನಮ್ಮಮ್ಮ ಇದಕ್ಕೆ ನಿನ್ನೆ ಪಚ್ಚಬಾಳೆಹಣ್ಣು ಹಾಕಿದ್ರ. ಪಚ್ಚಬಾಳೆಹಣ್ಣು ಹಾಕಿದ್ರೆ ಏನ್ ತಿಕ್ ಬರುತ್ತೆ ಅಂದ್ರೆ, ಜೊತೆಗೆ ಇನ್ನು ಏನಂದ್ರೆ ಹೊಟ್ಟೆನೂ ಸ್ವಲ್ಪ ಜಾಸ್ತಿನೇ ತುಂಬುತ್ತೆ ಹೇಳ್ಬೇಕು ಅಂದ್ರೆ, ಮತ್ತೆ ಜಾಸ್ತಿ ಎನರ್ಜಿ. ಗೈಸ್, ಹೊರಗಡೆ ಚಳಿ ಅಂತ ನಮ್ಮ ಮನೇಲಿ ಕಿಟಕಿನೇ ತೆಗ್ದಿಲ್ಲ ಇವತ್ತು. ಜೊತೆಗೆ ನಮ್ಮ ಅಪ್ಪ ಇಲ್ಲಿ ಕುತ್ಕೊಂಡು ನ್ಯೂಸ್ ನೋಡ್ತವ್ರೆ.
Master media.
Media master. Guys, ನಿನ್ನೆ ಹಂಗಂತ ನನ್ನ ಫ್ರೆಂಡ್ಸು ಜೋಳ ಕೊಟ್ಟು ಕಳ್ಸಿದ್ರಲ್ಲ ಮನೆಗೆ, ಅದೇನೋ ಫುಲ್ಲು ತುಂಬಾ ಎಳೆ ಎಳೆ ಜೋಳ ಅಂತೆ. ಅಂದರೆ ಅದು ತಿನ್ನೋಕ್ಕೆ ಆಗಲ್ಲ, ಬರೀ ಕಾಳೆಲ್ಲ ಬರೀ ಇಷ್ಟಿಷ್ಟ ಇದ್ವು. ಅದಕ್ಕೆ ನಮ್ಮಮ್ಮ ಇಲ್ಲೇ ಹಸಿನ ಆಂಟಿಗೆ ಕೊಡೋಣ ಅಂತ ಇಲ್ಲಿ ಇಟ್ಟವ್ರೆ ನೋಡಿ. ಎಷ್ಟು ಒಂದು ನಾಲ್ಕು ಎಷ್ಟೋ ಕೊಟ್ಟರು. ನಾನು ಚೆನ್ನಾಗೇ ಇರುತ್ತೆ ಅಂತ ಇಸ್ಕೊಂಡು ಬಂದೆ, ನೋಡಿದ್ರೆ ಫುಲ್ಲು ಎಳೆ ಎಳೆ ಜೋಳ. ಏನ ಚಾರ್ಲಿ, ಹೆಂಗೈತ್ಲ ವೆದರು? ನೋಡ್ಲಾ ವೆದರ್ ಹೆಂಗೈತೆ, ಎಷ್ಟು ಸಖತ್ತಾಗೈತೆ ಮೋಡ. ಚಾರ್ಲಿ, ಕೆರಿ ಕೆರಿ ಯಾವಾಗ ನೋಡಿದ್ರು ಕೆರಿ ಕೆರಿ ಅಂತಾನೆ ಬಾ. ಗೈಸ್, ಇವತ್ತು ನಮ್ಮ ಮನೇಲಿ ತಿಂಡಿ ಏನ್ ಗೊತ್ತಾ? ಚೌ ಚೌ ಬಾತ್, ಉಪ್ಪಿಟ್ಟು ಜೊತೆಗೆ ಕೇಸರಿ ಬಾತು. ಇದೊಂದು ಚೌ ಚೌ, ಅದೊಂದು ಚೌ ಚೌ. ಈ ಚಳಿಗೂ ಅದಕ್ಕೂ ಚೌ ಚೌ ಬಾತ್ ಚೆನ್ನಾಗಿರುತ್ತೆ. ಪೈನಾಪಲ್ ಫ್ಲೇವರಲ್ಲಿ ನಮ್ಮಮ್ಮ ಮಾಡೋರೆ.
ಎಸ್.
ಏನ್ ಗೊತ್ತಾ, ಉಪ್ಪಿಟ್ಟನ್ನ ಮನೇಲಿ ಉಪ್ಪಿಟ್ಟು ಮಾಡೋರ ಅನ್ಕೊಂಡು ತಿಂದರೆ ಅದು ಅಷ್ಟು ಚೆನ್ನಾಗಿರಲ್ಲ. ಅದೇನಾದರೂ ಆ ಹೊಟ್ಟೆ ಬೇರೆ ಹಸ್ತೈತೆ, ಯಾವುದೋ ಒಂದು ಸಿಗ್ಲಿ ಅನ್ಕೊಂಡು ತಿಂದರೆ ಉಪ್ಪಿಟ್ಟು ಸೂಪರಾಗೇ ಇರುತ್ತೆ. ಇವತ್ತು ಅಷ್ಟೇ ನಮ್ಮ ಮನೇಲಿ ಉಪ್ಪಿಟ್ಟು ಸಖತ್ತಾಗೈತೆ, ಫುಲ್ ಇಷ್ಟಪಟ್ಟು ತಿಂತಿದ್ದೀನಿ. ನಮ್ಮ ಮನೇಲಿ ಏನು ಗೊತ್ತಾ, ಹಿಂಗೆ ಉಪ್ಪಿಟ್ಟು ಜೊತೆಗೆ ಹಿಂಗೆ ಕೇಸರಿ ಬಾತ್ ಮಾಡಿದ್ರೆ, ನೋಡೋ ಕ್ಯಾಮ್ರಾ ಎಲ್ಲ ಐತೆ, ನೀನೆಲ್ಲಿ ಮಾಡ್ತಿದ್ಯಾ, ಏನೋ ಮಾಡ್ತಿದ್ಯಾ? ಉಪ್ಪಿಟ್ಟು ಜೊತೆ ಕೇಸರಿ ಬಾತ್ ಮಾಡಿದ್ರೆ ಏನೋ ಒಂಥರ ಖುಷಿ ಗುರು. ನಮ್ಮಮ್ಮ ಇದು ತಿಂಡಿ ಆದ್ಮೇಲೆ ಈಗ ಟೀ ಕೊಟ್ಟವ್ರೆ, ಅದು ಗಾಜಿನ ಗ್ಲಾಸಲ್ಲಿ ಕೊಟ್ಟವ್ರೆ ನೋಡಿ. ಯಾಕಮ್ಮ ಹಿಂಗೆ ಕೊಟ್ಟಿದ್ಯಲ್ಲ ಗಾಜಿನ ಗ್ಲಾಸಲ್ಲಿ?
ನನ್ನ ಮಗ ನನ್ನ ಮೇಲೆ ಖುಷಿ ಪಡಲಿ ಅಂತ.
ನೀನು ಮಾತ್ರ ಸ್ಟೀಲ್ ಗ್ಲಾಸು, ನಂಗೆ ಮಾತ್ರ ಗಾಜಿನ ಗ್ಲಾಸು. ಅವಾಗ ನಂಗೆಲ್ಲಿ ಖುಷಿ ಆಗುತ್ತೆ?
ನಂಗೆ ಅದ್ರಲ್ಲಿ ಕುಡಿದ್ರೆ ಅಷ್ಟು ಖುಷಿ ಆಗಲ್ವಲ್ಲ.
ಗೈಸ್ ಬನ್ನಿ, ಕ್ಲಾಸ್ ಐತಿ ಈಗ, ಹೋಗಿ ಮುಗಿಸ್ಕೊಂಡು ಬರೋಣ. ಬರೀ ಒಂದೆರಡು ಅವರ್ ಕ್ಲಾಸು, ಮಳೆ ಬೇರೆ ಶುರು. ಅಯ್ಯೋ ನನ್ನ ಮಗಂದ್ ಈ ಸೀಟು. ಹಾಂ, ಹೇಳು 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 ಹೇಳು.
ಏನ? ಏನ? ಅಯ್ಯ, ಅದೇನೋ ಹೇಳ್ತಿದ್ದಲ್ಲ.
ಮತ್ತೆ ಹೇಳು ನೀನು, ಮತ್ತೆ ಹೇಳು. ಅದೇನೋ ಸಾಂಗ್ ಹೇಳಲ್ಲ ಇಷ್ಟೇನಾ? ಕೋಗಿಲೆ ವಾಯ್ಸು ಇಟ್ಕೊಂಡು.
Good bye goes to heaven, bad bye goes to
Bangkok. ಅದು ಹಂಗೆ ರಾಗ ಹೇಳಿರಲ್ಲ, ಹೇಳ ನೀನೇನಲ್ಲ ನೀನು. ಕಾಲೇಜ್ ಮುಗೀತು, ಈಗ ಈಗ ಮನೆಗೆ ಹೋಗಿ ಈಗ ಜಿಮ್ಮಿಗೆ ಈಗ ಹೊರಟೆ.
ಏನು ಮುಗೀತು?
ನೀನ್ ಹೋಗ್ತೀಯಾ?
ಬೆಳಿಗ್ಗೆ ಹೋಗಿದ್ದಲ್ಲ.
ಹಾ, ಬೆಳಗ್ಗೆ ಜಿಮ್ಮಿಗ? ಜಿಮ್ಮಿಗೆ ಬೆಳಗ್ಗೆ ಹಾಕ್ಲ ಹೋಗ್ಲಿ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದಂತೆ ಜೀವ ಕೊಟ್ಟಂತೆ, ಸೈನ್ಯವನು ಮೃತ್ಯು ಅವನು ಎದುರು ನಿಂತರೆ ಸಮರವೇ, ಸ್ವಾರ್ಥವಿಲ್ಲದ ಪ್ರೀತಿ ಹಂಚುವ, ಸ್ವಾರ್ಥವಿಲ್ಲದ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರು ಕಾಲ ಬಾಳ್ಬೇಕು.
ಮೃಗ. ಸ್ವಾರ್ಥ ಜಾಸ್ತಿ.
ಬಾಯ್ ಬ್ರೋ, ಕಿರಣ್ ಬ್ರೋ.
ಅದೇ ಏನಕ್ಕೆ
ಏನೋ ತಿಗ ವರ್ಷವ್ರಂತೆ.
ಯಾಕೆ ಚಿರನ್ಲು?
ಹುಷಾರ್ ಕಣೋ, ಬಿದ್ದಿದ್ಯಾ? ಗೈಸ್, ಇನ್ನೇನ್ ಮನೆಗೆ ಹೊರಡೋಣ ಅಂತ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ತಗೊಳ್ರಪ್ಪ, ಈಗ ಲೈಟ್ ಲೈಟ್ ಆಗಿ ಮಳೆ ಬೇರೆ ಶುರು ಆಗೈತೆ ನೋಡಿ ಇಲ್ಲಿ. ಮಳೆ ಹೆಂಗ್ ಬರ್ತೈತೆ.
ಕಾಲು ಕಾಲು ಅಂತ ಬರ್ಬೇಕಾಗಿತ್ತು.
ಚಳಿ ಚಳಿ ತಾಳಿ ಚಳಿ.
ತಲೆ ಕೆಡ್ಸ್ಕೊಬೇಡ ಬಾರ. ಅವನು ಅರ್ಧ ಗಂಟೆ ಝೂಮ್ ಮಾಡಿದ್ರು ಒಂದೇ ಒಂದೆರಡು ಸೆಕೆಂಡ್ ತೋರಿಸ್ತಾನೆ ಅಷ್ಟೇ.
ಅಲ್ಲಿ ಅಲ್ಲಿ ನೋಡ, ಪ್ರಥಮ್ ಪ್ರಥಮ್ ಹೆಂಗ್ ನಿಂತಾನೆ. ಹ್ಮ್, ಯಾರಿಗೋ ಪ್ಲೇನ್ ಕಿಸ್ ಕೊಟ್ನಲ್ಲೋ
ಸಖತ್ತಾಗಿ ಬಿಡಾಗೈತೆ ಬಿಡು.
ಪ್ರಥಮ್. ಗೈಸ್, ಈ ಮಳೆಲಿ ಬಿಸಿ ಬಿಸಿ ಫ್ರೆಶ್ ಶವರ್ಮಾ ತಿನ್ನೋಣ ಅಂತ ಈಗ ಹೋಯ್ತಿದೀವಿ.
ಹೋಯ್ತಾ ಇದೀವಿ.
ಮಳೆ ಆಕ್ಚುಲಿ ಇವಾಗ ನಿಂತೈತೆ, ಸ್ವಲ್ಪ ಬರ್ತಾ ಸ್ವಲ್ಪ ಲೈಟ್ ಲೈಟ್ ಆಗಿ ಮಳೆ ಬರ್ತಿತ್ತು ಆಲ್ರೆಡಿ.
ಹಾಸನ್ ವೆದರ್ ಫುಲ್ಲು ಸಖತ್ತಾಗಿದೆ.
ಕನ್ಫ್ಯೂಸಿಂಗ್ ವೆದರ್ ಗುರು, ಒಂದೊಂದ್ ಟೈಮ್ ಬಿಸಿಲು ಇರುತ್ತೆ ನೋಡಿ.
ಹಾ, ಮಳೆ ಪೂರ್ತಿ ಮಳೆ, ಬೆಳಗ್ಗೆಯಿಂದ ಮಳೆ.
ಇವತ್ತು ಬಿಸಿಲೇ ಬಂದಿಲ್ಲ ಇವತ್ತು ಹೇಳ್ಬೇಕು ಅಂದ್ರೆ. ಇಡ್ಕ ಇಡ್ಕ ಫೋನ್ ಇಡ್ಕ ಫೋನ್ ಇಡ್ಕ ಫೋನ್ ಇಡ್ಕ. ಲೋ, ಈಗ ಇದು ಟ್ರ್ಯಾಕ್ಟರ್ ಇಂದ ಜಾಸ್ತಿ ಮುಂದೆ ಹೋಗಕ್ಕಾಗಲ್ಲ, ಯಾಕೆ ಹೇಳು?
ಹ್ಞೂ, ಆರ್ತ ನೀರು.
ಕೆಸರೆಲ್ಲ ಹಾರುತ್ತೆ. ಫಸ್ಟ್ ನನ್ ವೈಟ್ ಪ್ಯಾಂಟ್ ಬೇರೆ.
ಹ್ಞೂ, ನಮ್ದೇನು ನಮ್ದು ಅಷ್ಟೇ.
ಅಲ್ಲ, ನಿಂದ್ ಲೈಟ್ ಬ್ಲೂ ಕಣಪ್ಪ.
ಹೊಡಿ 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 ಹೊಡಿ. ಸಾತ್ವಿಕ್ ಅವ್ರು ಆಗ್ಲೇ ಅಲ್ಲಿ ಹೋಗೋರಂತೆ. ಇದು ಸೋನೆ ಮಳೆಗಳು, ತಲೆ ಕೆಡ್ಸ್ಕೊಂಗಿಲ್ಲ. ಹಲೋ, ಬರ್ತಾ ಇದೀವಿ ಬರ್ತಾ ಇದೀವಿ ಇನ್ನೇನು Traffic.
Traffic traffic. Guys guys Meridian. ಓ, ಏನ್ ಟ್ರಾಫಿಕ್ ಗುರು ನಮ್ಮ ಹಾಸನಲ್ಲಿ.
ಬೆಂಗಳೂರು ನೋಡಿದ್ದು.
ನಿಜ, ಬೆಂಗಳೂರೇ ಪರವಾಗಿಲ್ಲ ಒಂದ್ ಪಕ್ಷ. ಶರತ ಗಾಯ್ಸ್, ಚಳಿ ಗಾಯ್ಸ್, ಚಳಿ ಚಳಿ. ನೋಡಿ, ನಿಂಗೆ ಚಳಿ ಆಗ್ತೈತಾ? ಇಲ್ಲಿ ಸುಮ್ಮನೆ ಕೈ ಇಟ್ಕ, ಅದ್ರ ಹೀಟಿಗೆ ಇದಾಯ್ತದೆ. ಟ್ರೈ ಮಾಡು ಅಲ್ವಾ? ಸ್ವಲ್ಪ ಲೈಟ್ ಆಗಾದ್ರೂ ಹೀಟ್ ಆಗ್ತಿಲ್ಲ.
ಇದೇ ಕೈಗೆ ಬರ್ತದೆ ಅಂತ ಭಯ.
ಲೂ, ನನ್ ಮತ್ತೊಂದು ಫೋನು.
ಬರ್ತೀರೇನಾ ಮೈಸೂರಿಗೆ?
ಇಲ್ಲೇ ಐತೆ ಗುರು.
ಬರೋ.
ಎದ್ರೆ ಹೋದ್ನಲ್ಲ ಕ್ಲಾಸಲ್ಲೇ ಬಿಟ್ನ ಅಂತ.
ಕಲ್ಕಿ ಏನ್ ಅಲ್ಲೇ ಇರೋದು? ಯಾರು ರೈಡರ್ಸ್ಗಳು ಬೈಕಲ್ಲಿ ಹೋಗೋರ ಪಟ್ಟ ಹಾಕೊಂಡವ್ರೆ, ನೀವು ಬೈಕಲ್ಲಿ ಹೋಗಂಗಿಲ್ಲ, ಜೀಪ್ ತಗೊಂಡೆ ಹೋಗ್ಬೇಕು ಅಂತ.
ಎಲ್ಲಿಗೆ?
ಇವ್ರು ಯಾಕೆ ಹೋಗಂಗಿಲ್ಲ ಅಂತ, ಅವ್ರಿಗೆ ಲಾಭ ಬೇಕಲ್ಲ, ಅದಕ್ಕೆ ಇಲ್ಲ ನಡ್ಕೊಂಡೋಗಿ, ಇಲ್ಲ ನಡ್ಕೊಂಡೋಗಿ, ಇಲ್ಲ ಅಂದ್ರೆ ನೀವು ನಮ್ಮ ಜೀಪಲ್ಲಿ ಬನ್ನಿ ಅಂತ.
ಜೀಪಲ್ಲಿ ಅಂದ್ರೆ
ಇವ್ನು ನಾನ್ಯಾಕೆ ಹೋಗ್ಲಿ ಅಂತ. ಆಮೇಲೆ ಅವ್ನು ಹೊಡೆಯಕ್ಕೆ ಬಂದವನೆ. ಆಮೇಲೆ ತಗೋರು ಜೈಲು ಈಗ ಅರೆಸ್ಟ್ ಮಾಡೋರು 4 ಜನ.
ನೋಡಿದೆ ವಿಡಿಯೋ.
ಅವ್ರು ಎಲ್ಲರೂ ಸರ್ ಗುಂಬೇಕಿತ್ತು ಸರ್ ಹೇಗೆ
ಅದೇ ಜೀಪ್ ಅವ್ರನ್ನ ಅರೆಸ್ಟ್ ಮಾಡಿರೋದು.
ಈ ಕಡಿಮೆ ಜನ ಕಡೆ ಇದ್ದಿದ್ದು. ಜೀಪ್ ಅವ್ರನ್ನ ಟೂರಿಸ್ಟ್ನವರು ಸ್ವಲ್ಪ ಜನ ಇದ್ದಿದ್ದು, ಅವರು ಜಾಸ್ತಿ ಇದ್ರು, ಅದೇ ಪ್ರಾಬ್ಲಮ್ ಆಗಿದ್ದು.
ಕಡಿಮೆ ಜನ ಅಂತಲ್ಲ ಅವರು, ಇನ್ನೇನು ಅವ್ರು ಲೋಕಲ್ಲೇ ಅಲ್ವಾ, ಅದಕ್ಕೆ ಹಂಗೆ ಆಡ್ತಾರೆ.
ನಾವೊಂದು 10 ಜನ ಹೋಗಿದ್ರೆ, ಅಂದ್ರೆ ಅವ್ರ ತರ ಒಂದ್ 10 ಜನ ಇದ್ರೆ ಆಗೋದು.
ಯಾಕೆ ಬಿಡಂಗಿಲ್ಲ ಏನು?
ರಾಘವ ನೋಡು ಪಟ್ಲ ಬೆಟ್ಟ.
ಹಂಗಾರೆ ಹೋಗೋಣ ಪಾಟ್ಲ ಬೆಟ್ಟಕ್ಕೆ.
ಅದು ನಮ್ಮ ಬೈಕ್,
ಮಂತ್ರಾಲಯಂ ರೋಡಾ? ಹೌದು.
ನಮ್ಮ ಬೈಕ್ ಹತ್ತ ಸೀನ್ಸ್ ಎಲ್ಲ ವೀಕ್
ವೆಕ್ಟರ್ ಸ್ಪ್ಲೆಂಡರು ನಂದು ಕೈತಮ್ ಮಾಡಿಸ್ತಿದ್ದೀನಿ, ಆಲ್ಟ್ರೇಷನ್ ಮಾಡಿಸ್ತಿದ್ದೀನಿ, ಸಸ್ಪೆನ್ಷನ್ USD ಹಾಕ್ಸ್ತಿದ್ದೀನಿ, USD suspension, exhaust ಅಲ್ಲ ಇದು slipper clutch, quick shifter, ride by wire ಅದು ಅಷ್ಟೇ.
ಹಾಂ exhaust ಎಕ್ಸಾಸ್ಟ್ ಹಾಂ ride by wire shift ಮಾಡಿಸ್ತಾರೆ ಎಲ್ಲ.
ಈ ಕೇಬಲ್ ತೆಗಿಸ್ತೀನಿ.
ಅಷ್ಟೆಲ್ಲ ಮಾಡ್ಸೋ ಗಾಡಿ ಹೊಸ ಗಾಡಿನೇ ಬಂತು.
ಶರತ ಶರತ ಈ ಮೊಬೈಲ್ನ ಕೊಲ್ಲಬೇಡ.
ಬಳಿ ಓಪನ್ ಮಾಡು, ಓಪನ್ ಮಾಡು, ಮಾಡ್ಲ ಓಪನ್.
ಇದು ಫಸ್ಟ್ ಓಪನ್ ಮಾಡ್ಬಿಟ್ಟು ಸ್ನ್ಯಾಪ್ ತೆಗಿ.
ಮತ್ತೆ ಕೈಗಳಿದ್ರೆ
ಕೊಲ್ಲಬೇಡ.
ಯಾರು ಆಡ್ಸಿದ್ದು? ಇಲ್ಲ ಉದುರತ್ತೆಲ್ಲ
ಯಾಕುಲ್ಲ?
ತಲೆ ಕೂದಲಿಗೆಲ್ಲ ಹೋಯ್ತದು ಆಡ್ಸಿದ್ದು.
ಓ ಹೌದಾ, ಓಪನ್ ಡಾಕ್ಟರ್ ಹತ್ರ.
ಹ್ಮ್
ಗೈಸ್
ಬರುತ್ತಾ
ಬಿಡು. ಗೈಸ್ ಶವರ್ಮನ ಹಿಂಗೆ ಚಳಿ ತಿಂತೀರಲ್ಲ, ಅವಾಗ ಹಿಂಗೆ ಶವರ್ಮ ಕಚ್ಕೊಂಡು ಜೊತೆಗೆ ಒಂದು ಮೆಣಸಿನ್ಕಾಯಿ ತಿನ್ನಿ.
ರಾಗೋದೇನೋ ತೋರಿಸ್ತಾನೆ.
ಚೆನ್ನಾಗಿದೆ ಅಲ್ಲ ಶವರ್ಮ? ಚೆನ್ನಾಗಿದೆ ಶರತ್? ನೀನು ತಿಂತಿರೋ ಚಿಕನ್ ಶವರ್ಮ ಅಲ್ಲ?
ವೆಜ್ ಶವರ್ಮಾ ತಿಂತಿರೋದು.
ವೆಜ್ ಪನ್ನೀರ್ ಶವರ್ಮ ನಮ್ಮ ಶರತ್ ತಗೊಂಡಿರೋದು. ಗೈಸ್ ಚಲೋ ಸಾತ್ವಿಕ್ ಯಾವ್ದೇ ನಿಂತರದ್ದೆ ಗಾಡಿ. ಮನೆಗೇನೋ ಬಂದೆ, ಇಲ್ಲಿ ನೋಡಿದ್ರೆ ಎರಡು ಬಾಕ್ಸ್ ಐತೆ, ಏನು ಬಾಕ್ಸೋ ಗೊತ್ತಿಲ್ಲ. ಬನ್ನಿ ನಮ್ಮ ಅಮ್ಮನ್ನೇ ಅಥವಾ ನಮ್ಮ ಅಪ್ಪನ ಕೇಳೋಣ. ಪಾಪ ಇಲ್ಲಿ ಏನು ಬಾಕ್ಸ್ ಇರೋದು?
ಅದ ಮಿಷಿನ್ ಇದ್ರದ್ದು.
ಮಿಷಿನಾ?
ಹೊಲಿಗೆ ಮಿಷಿನ್.
ಟೈಲರ್.
ಅರ್ಧ ಕೆಜಿ ಮೂಲಂಗಿ, ಒಂದು ಸಾಂಬಾರ, ಒಂದು ಮೆಂತ್ಯ.
ಹಾಂ, ಓ ಸಾಂಬಾರನಾ?
ಒಂದು ಸಾಂಬಾರು ಸೊಪ್ಪು, ಒಂದು ಮೆಂತ್ಯ ಸೊಪ್ಪು, ಮೊಟ್ಟೆ.
ಒಂದು ಡಜನ್ ಮೊಟ್ಟೆ. ಆಂಟಿ ಮೂಲಂಗಿ ಐತಾ? ಅರ್ಧ ಕೆಜಿ ಮೂಲಂಗಿ.
ಅರ್ಧ ಕೆಜಿ ಮೂಲಂಗಿ ಅಂತ ಅಣ್ಣಗೆ ಕೊಡ, ಒಬ್ರು ಇದ್ದಂಗೆ ಬಂದವ್ರೆ.
ನಾನು ಬಂದಾಗ ನೀವಿರಲ್ಲ.
ಚಳಿಗೆ ಹೆಂಗಿರ್ಲವ, ಮನೆಗೆ ಹೋಗ್ತೀನಿ ಚಳಿ ಅಂತ ಚೆನ್ನಾಗಿರ.
ಮತ್ತು ಒಂದು ಡಜನ್ ಮೊಟ್ಟೆ. ಗೈಸ್, ನಿನ್ನೆ ನಿಂತಿದ್ದು RX bike ಇನ್ನೂ ಹಂಗೆ ಐತೆ, ಅವ್ರು ಯಾರು ತಗೊಂಡೇ ಹೋಗಿಲ್ಲ. ಅದು ಮಷೀನ್ ಐತಲ್ಲ, ಹೊಲ್ಗೆ ಮಷೀನಾ ಟೈಲರ್ ಮಷೀನಾ?
ಹೊಲಿಗೆ ಮಿಷಿನ್.
ಹೊಲ್ಗೆ ಮಷಿನ್ಗೂ ಟೈಲರ್ ಮಷಿನ್ಗೂ ಏನು ಡಿಫ್ರೆನ್ಸು?
ಕುತ್ಕೊಂಡು ಹೊಲ್ದಾದ್ಮೇಲೆ ಟೈಲರಿಂಗ್ ಮಿಷಿನ್.
ಹುಡುಕು ಎಲ್ಲೈತೆ ಅಂತ.
ಬಿಡು ಹೋಗ್ಲಿ.
ಅಮ್ಮ, ಇಲ್ಲೆಲ್ಲ ಫಸ್ಟು ಕ್ಲೀನ್ ಮಾಡ್ಕೋಬೇಕಣಮ್ಮ ಟೈಮ್ ಸಿಕ್ತಾಗ.
ಅಲ್ಲ, ಎಷ್ಟು ಸತಿ ಮಾಡ್ಕೊಡ್ಬೇಕಾ
ಅಮ್ಮ, ನಾನಲ್ಲ ಕಣಮ್ಮ, ಅವನ ಅಣ್ಣ ಕಣಮ್ಮ. ಎಲ್ಲಿ ಏನು ಗೊತ್ತಾ, ಎಲ್ಲಿಡ್ತಾನೆ ಅವನು ಮತ್ತೆ ಅದೇ ಜಾಗಕ್ಕೆ ಅವನು ಇಡಲ್ಲ.
ಅಣ್ಣ ಅಲ್ಲ ನೀನು. ಇದ್ಯಾ ಬುಕ್ಸ್ಗಳೆಲ್ಲ ಇದೆಯಲ್ಲ ಇಲ್ಲಿ.
ಬುಕ್ಸ್ ಅದು ಅಣ್ಣಂದು ನೋಡ್ದಾ?
ಹಂಗಾರೆ ಇಲ್ಲಿಲ್ಲ, ಮೇಲ್ಗಡೆ ಮನೇಲಿ ಇರಬೇಕು.
ಇಲ್ಲ ಕಣಮ್ಮ. ಗೈಸ್, ಆ್ಯಕ್ಚುಲಿ ನಮಗೆ ನಾಳೆಯಿಂದ ಇಂಟರ್ನಲ್ಲು, ಅದಕ್ಕೆ ಅವತ್ತು ಜಾಸ್ತಿ ವ್ಲಾಗ್ ಏನೂ ಆಗಿಲ್ಲ. ಸ್ವಲ್ಪ ಓದೋದು ಓದ್ಕೊಳ್ಳೋದೆಲ್ಲ ಇತ್ತ, ಅದಕ್ಕೆ ಸುಮ್ಮನೆ ಅದೇ ಜಾಸ್ತಿ ವ್ಲಾಗು ಏನು <clears throat> ಮಾಡಿಲ್ಲ. ಪಾಪ, ಇವತ್ತು ಮನೇಲಿ ಸಾಂಬಾರೇನು ಹೇಳಿ?
ಹ್ಞೂ. ಸಾಂಬಾರ ಏನಮ್ಮ?
ಅದೇ ನೀವೇನೋ ಹೇಳಿದ್ರಲ್ಲ.
ಅದು ಬದಲಾಯಿಸ್ತಾವೇನೋ.
ಹೌದಾ?
ಅದು ಬದಲಾಯಿಸಿ ಮೂಲಂಗಿ ಬೀನ್ಸ್.
ಮೂಲಂಗಿ ಬೀನ್ಸಾ? ಹ್ಞೂ, ಬಿಡು, ಇಲ್ಲ, ಚೆನ್ನಾಗಿರುತ್ತೆ.
ಗೈಸ್, ನಾವಪ್ಪ ನೋಡಿ ಇಲ್ಲಿ, ಇದು ಎಷ್ಟು ತಂದವ್ರು ಇದು?
ಯಾಕೆ ಅಂತ ಕೇಳು.
ಯಾಕೆ?
ಅಮ್ಮಂಗೆ ಇಷ್ಟ ಅದಕ್ಕೆ.
ಹ್ಞೂ.
ಅಲ್ಲ ಸರಿ, ಕಡಲೆ ಮಿಠಾಯಿ ಗೊತ್ತು, ಆದ್ರೆ ಇಷ್ಟೊಂದು ನೋಡಿ ಇಲ್ಲಿ, ಇಲ್ಲೊಂದು ಪ್ಯಾಕೆಟ, ಇಲ್ಲೊಂದು, ಇಲ್ಲೊಂದು.
ನೀವು ತರದೇ ನನ್ಗೆ ಹಾಕಿಸ್ಕೊಂಡ್ರೆ.
ಐದು.
ಇದೇನಿದು ಆಲಡ್ಗಳ?
ಹ್ಞೂ.
ಗೈಸ್, ಆ್ಯಕ್ಚುಲಿ ನಮಗೆ ನಾಳೆ ಶನಿವಾರವರೆಗ ಟೆಸ್ಟ್ ಐತೆ, ಅದಕ್ಕೆ ಜಾಸ್ತಿ ವೀಡಿಯೋನೂ ಮಾಡಿಲ್ಲ. ಬಟ್ ಎಷ್ಟಾಗುತ್ತಷ್ಟು ಮಾಡಿದೆ. ಒಟ್ಟಿನಲ್ಲಿ ಏನಂದರೆ ವ್ಲಾಗನ್ನು ಒಂದಿನನೂ ಅಪ್ಲೋಡ್ ಮಾಡೋದು ನಿಲ್ಲಿಸ್ಬಾರ್ದು ಅಂತಲೇ ಮೇಯ್ನ್ ಇಂಟೆನ್ಷನು. ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಗೈಸ್. ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ಅಂದರೆ ಬೆಳಗ್ಗೆ ವ್ಲಾಗು ಎಡಿಟ್ ಮಾಡೋಣ ಅಂತ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಎಡಿಟ್ ಎಲ್ಲ ಆಯಿತು ಗೈಸ್. ಓಕೆ ಗೈಸ್, ಅಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಟಾಟಾ, ಬಾಯ್ ಬಾಯ್. ಎಷ್ಟು ಚಳಿ ಅಂದರೆ ಸಖತ್ತಾಗೈತೆ ವೆದರು ನೋಡಿ ಇಲ್ಲಿ. ನಿನ್ನೆ ರಾತ್ರಿ ಎಲ್ಲ ಫುಲ್ಲು ಮಳೆ ಬಂದೈತೆ.